ಪಿಂಕ್ ಕಲರ್ ರೋಸ್ ಹೂವು. ಇವು ಚಿಕ್ಕ ಚಿಕ್ಕ ರೋಸ್ ಹೂವು ನೋಡಿ ಎಷ್ಟು ಬಿಟ್ಟಿದೆ ನೋಡಿ. ಅಲ್ಲಿಂದ ಕೌಂಟ್ ಮಾಡಿದ್ರೆ ಒಂದು ಇಪ್ಪತ್ತು ಹೂವು ಅನ್ಸ್ ಆಗುತ್ತೆ ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಅದಕ್ಕೆ ಯಾವಾಗಲೂ ಮನೆ ಮುಂದೆ ಹೂವಿನ ಗಿಡ ಹಾಕಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಅಮ್ಮ ಹೂವು ಎಲ್ಲ ಎಷ್ಟು ಚೆನ್ನಾಗಿ ಬಿಟ್ಟವಲ್ಲ. ಅಮ್ಮ ಈ ಸೇವಂತಿಗೆ ಹೂ ಥರ ಅದಾವಲ್ಲ, ಅವು ಹೆಸ್ರೇನು ಇವು? ಪರ್ಪಲ್ ಕಲರ್ ಎಷ್ಟೊಂದು ಬಿಟ್ಟೈತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈ ರೋಸ್ ಹೂವು ಎಷ್ಟೊಂದು ಹೂ ಬಿಟ್ಟವಲ್ಲ ಅಮ್ಮ, ಚಿಕ್ಕ ಚಿಕ್ಕ ಹೂವು. ಓನರ್ ಕೊಯ್ಕೊಂಡು ಹೋಗಿಲ್ವಾ? ಈಗ ಒಂದು ಇಪ್ಪತ್ತರ ಮೇಲೆ ಆಗ್ತಾವಲ್ಲ.
ನಾನು ಒಯ್ದಿದ್ನಲ್ಲ ಹದಿನೈದು ಹೂವು ದೇವ್ರಿಗೆ ಮುಡ್ಸಿದೆ ನಿನ್ನೆ. ಬರೇ ಹೂವು, ಹಳದಿ ಹೂವು ಹಳದಿ ಹೂವು.